ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರಲ್ಲಿ ಅಕ್ರಮವಾಗಿ, ಇಪ್ಪತ್ತೆರಡರಲ್ಲಿ ಅಕ್ರಮವಾಗಿ ರಸ್ತೆ ನಿರ್ಮಾಣ ಆಗ್ತಾ ಇದೆ. ಅವರ ತಪ್ಪಿತಸ್ಥರ ಮೇಲೆ ಶೀಘ್ರ ನೀವು ಕಾನೂನು ಕ್ರಮ ತೆಗೆದುಕೊಳ್ಳ್ರಿ ಅಂತ ಹೇಳಿ ಅವ್ರಿಗೊಂದು ನಾವು ಮನವಿಯನ್ನು ಮಾಡ್ಕೋತೀವಿ, ದೂರು ಕೊಡ್ತೀವಿ ನಾವು. ಇದು ಫಾರೆಸ್ಟ್ ಅಧಿಕಾರಿಗಳು ಹಾಕಿರುವಂಥ ಎಫ್ ಐ ಆರ್, ಎರಡು ಪ್ರತ್ಯೇಕ ಎಫ್ ಐ ಆರ್ಗಳನ್ನು ದಾಖಲು ಮಾಡ್ತಾರೆ ಇವರು ನವೀನ್ ಸಿಂಗ್ ಅನ್ನೋರ ಮೇಲೆ. ಅದಾದ ಮೇಲೆ ಬಹಳ ಒಂದು ದೊಡ್ಡ ತಪ್ಪು ಮಾಡ್ತಾರೆ ಅವರು. ಮಾನ್ಯ ನ್ಯಾಯಾಲಯಕ್ಕೂ ಸಹ ಇವರು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ, ತಪ್ಪು ಮಾಹಿತಿಯನ್ನು ನ್ಯಾಯಾಲಯಕ್ಕೆ ನೀಡ್ತಾರೆ. ಈ seventy one A Karnataka forest act seventy one A ಕೆಳಗಡೆ ಇದನ್ನು ಸೀಸ್ ಮಾಡಬೇಕಿತ್ತು. ಸೀಸ್ ಮಾಡಬೇಕು ಸೆವೆಂಟಿ ಒನ್ ಎ ಕೆಳಗಡೆ ಸೀಸ್. ಅದನ್ನು ಸೀಸ್ ಮಾಡಿದಾಗ ಏನಾಗುತ್ತೆ ಅಂತ ಕೇಳಿದ್ರೆ, ಅದನ್ನು ಬಿಡುಗಡೆ ಮಾಡಬೇಕಾದ್ರೆ ಅದು ಕೋರ್ಟ್ನೇ ಬಿಡುಗಡೆ ಮಾಡಬೇಕು ಅದನ್ನು. ಅವಾಗ ಏನಾಗುತ್ತೆ ಇವ್ರಿಗೆ, ಅದನ್ನು ಅವ್ರು ಬಿಡುಗಡೆ ಮಾಡಿಸ್ಕೊಳ್ಳೋದಿಲ್ಲ ಯೂಶ್ವಲಿ. ಈಗ ಇವರು ದಂಡ ಕಟ್ಟಕ್ಕಾಗಿಲ್ಲ ಅಂದಾಗ ಅದನ್ನು ಮುಟ್ಗೋಲು ಹಾಕ್ಕೋಬೋದು ಇವರು. ಇವ್ರು ಇಲ್ಲಿನೂ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಈ ಸೆವೆಂಟಿ ಒನ್ ಎ ಕೆಳಗಡೆ ಸೀಸ್ ಮಾಡ್ದೇನೆ ಆ ಟ್ರ್ಯಾಕ್ಟ್ರನ್ನು ಬಿಟ್ ಇಲ್ಲಿವರೆಗೂ ಬಿಟ್ಟು ಕಳಿಸಿರಬಹುದು. ಕಡೆಯಿಂದ ದಾಂಡೇಲಿ ಕಡೆ ಸಂತಾನೋತ್ಪತ್ತಿಗೆ ಅಂತೇಳಿ ಏನು ಮೈಗ್ರೇಟ್ ಮಾಡುವಂಥ ಪ್ರಾಣಿಗಳಿದಾವಲ್ಲ, ಹೋಗ್ತಾವಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ಬರ್ತಾವಲ್ಲ, ಆ ಬರುವಂಥ ಹೋಗುವಂಥದ್ದು ಬಾರ್ಡರ್ ಜಾಗ ಇದು. ಇದು ಅದ್ರ ಬಾರ್ಡರ್ ಜಾಗ ಇದು. ನೀವು ಅಲ್ಲಿ ಹೋಗ್ರಿ, ಅಲ್ಲಿ ಟ್ರ್ಯಾಪ್, ಇವ್ರು ಕ್ಯಾಮ್ರಾ ಟ್ರ್ಯಾಪ್ ಹಾಕ್ಯಾರೋ ಗೊತ್ತಿಲ್ಲ, ಸಾ ಚಿರತೆ, ಆಮೇಲೆ ಇದು ಇದು ಚಿಗರೆ, ಮುಳ್ಳಂದಿ ಹೇರಳವಾಗಿ ಸಿಗ್ತಾವಲ್ಲೆಲ್ಲ, ಸಾಕಷ್ಟು ಸಿಗ್ತಾವಲ್ಲಿ. ಆಮೇಲೆ ಇದು ಏನು ಇವತ್ತು ನವೀನ್ ಕುಮಾರ್ ಸಿಂಗ್ ಅಂತೇಳಿ ಅವ್ರ ಮೇಲೆ, ನವೀನ್ ಸಿಂಗ್ ಅಂತೇಳಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿರಲ್ಲ, ಅವ್ರನ್ನ ಯಾಕೆ ಅರೆಸ್ಟ್ ಯಾಕೆ ಮಾಡಿಲ್ಲ? ಒಬ್ಬ ರೈತ ಒಂದು ಹೊಲದೊಳಗಡೆ ಒಂದು ಎಲ್ಲೋ ಒಂದು ತನಗೆ ಬೇಕಾಗೈತೆ ಅಂತ ಒಂದು ಎರಡು ಎಳಿ ಕಟ್ ಮಾಡ್ಕೊಂಬಂದ ಅಂತ ಕೇಳಿದ್ರೆ ಅವ್ನು ತೊಗೊಂಬಂದು ಕುಂದುರಿಸಿ ಅರೆಸ್ಟ್ ಮಾಡಿ ಕಳಿಸ್ತಾರ ಅವ್ನು. ಮೂರಿಂದ ನಾಲ್ಕು ದಿನಗಳ ಒಳಗಾಗಿ ಸರ್ಕಾರ ಇದರ ಮೇಲೆ ಗಂಭೀರವಾಗಿ ತೆಗೆದುಕೊಂಡು ಒಂದು ನ್ಯಾಯ ಒಂದು ನ್ಯಾಯ ಜಿಲ್ಲಾ ಮಟ್ಟದ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ರಚನೆ ಮಾಡಿ ಇದರ ತನಿಖೆ ಮಾಡದೆ ಹೋದರೆ ನಾವು green tribunal, national green tribunal ಏನಿದೆ ಅಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತೀವಿ. ಒಂದು ಹೈ ಇಲ್ಲ ಹೈಕೋರ್ಟ್ ಒಳಗಡೆ ಒಂದು ರಿಟ್ ಹಾಕ್ತೀವಿ, ಎಲ್ಲರನ್ನ ಆರೋಪಿ ಮಾಡಿ. ಈ ಒಂದು ಹೋರಾಟವನ್ನು ನಾವು ಹಾಗೆ ಬಿಡೋದಿಲ್ಲ, ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಮನೆ ಮನೆಗೆ ಇವತ್ತು ಅರಣ್ಯ ಇಲಾಖೆಯವರು ಏನು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ ಅದನ್ನು ತೋರಿಸುವಂಥ ಕೆಲಸ ಮಾಡ್ತೀವಿ.